ಕೆದಕಲ್ ಬಳಿ ರಸ್ತೆ ದಾಟುತ್ತಿದ್ದ ಸಂದರ್ಭ ಮಹೇಂದ್ರ ಬೊಲೆರೋ ಕಾರು ಡಿಕ್ಕಿಪಡಿಸಿದ ಹಿನ್ನೆಲೆ ಪಾದಚಾರಿ ಬಲ್ಲಾರಂಡ ಹರೀಶ್ ತಂಬಯ್ಯ ಮರಣಪಟ್ಟ ಘಟನೆ ಸುಂಟಿಕೊಪ್ಪ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಬಲ್ಲಾರಂಡ ಹರೀಶ್ ತಂಬಯ್ಯ ತನ್ನ ಕೆಲಸ ಕಾರ್ಯ ಮುಗಿಸಿ ಸುಂಟಿಕೊಪ್ಪದಲ್ಲಿ ಬಸ್ಸನ್ನೇರಿ ಕೆದಕಲ್ನಲ್ಲಿ ಬಸ್ಸಿನಿಂದ ಇಳಿದ ರಸ್ತೆ ದಾಟುತ್ತಿದ್ದ ಸಂದರ್ಭ ಕುಶಾಲನಗರದ ಕಡೆಯಿಂದ ಮಡಿಕೇರಿಗೆ ಬರ್ತಾ ಇದ್ದ ಇಂಡಿಯಾ ಗ್ಯಾರೇಜಿನ ನೋಂದಾವಣೆಗೊಳ್ಳದ ನೂತನ ಬೊಲೆರೋ ನಿಯೋ ಕಾರು ಹರೀಶ್ ಅವರಿಗೆ ಡಿಕ್ಕಿ ಹೊಡೆದು ಪರಾರಿಯಾಗಿದೆ. ಡಿಕ್ಕಿಪಡಿಸಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಹರೀಶ್ ಅವರಿಗೆ ತಲೆಗೆ ತೀವ್ರ ತರಹದ ಪೆಟ್ಟಾಯಿತು. ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರಿನ ನ್ಯೂರೋ ಫಸ್ಟ್ಗೆ ಸಾಗಿಸಲಾಯಿತು. ತಲೆಯಿಂದ ಹೆಚ್ಚಿನ ರಕ್ತಸ್ರಾವ ಹಾಗೂ ಮೆದುಳು ನಿಷ್ಕ್ರಿಯಗೊಂಡಿ ಶಸ್ತ್ರಚಿಕಿತ್ಸೆ ಹಾಗೂ ಹೆಚ್ಚಿನ ಚಿಕಿತ್ಸೆ ನೀಡಿದರೂ ಪ್ರಾಣ ಉಳಿಸಲು ಸಾಧ್ಯವಾಗದೆಂದು ವೈದ್ಯರು ದೃಢಪಡಿಸಿದರು. ಮೃತರು ತಾಯಿ, ಪತ್ನಿ ಹಾಗೂ ಇಬ್ಬರು ಪುತ್ರಿಯರನ್ನ ಅಗಲಿದ್ದಾರೆ. ಸುಂಟಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿಕೊಂಡು ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ.
ಇದು ಇದೆ.
ಅದು ಡಸ್ಟರ್ ಅದು. ಓ, ಅಲ್ಲಿ. ಓ.